ಸ್ನೇಹಿತರೆ, ಹೇಗಿದ್ದೀರಾ? ಕನ್ನಡ ನಾಡಿನ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ಟಿ ಆರ್ ಜಿ ಟ್ಯುಟೋರಿಯಲ್ಗೆ ಸ್ವಾಗತವನ್ನು ಕೋರ್ತೀನಿ. ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಲಾರೆನ್ಸ್ ಕೋಲ್ಬರ್ಗ್ ರವರ ನೈತಿಕ ವಿಕಾಸ ಸಿದ್ಧಾಂತ. ಲಾರೆನ್ಸ್ ಕೋಲ್ಬರ್ಗ್ರವರು ನೈತಿಕ ವಿಕಾಸ ಸಿದ್ಧಾಂತದಲ್ಲಿ ಮೂರು ಹಂತಗಳನ್ನು, ಮೂರು ಮಟ್ಟಗಳನ್ನು ಗುರುತಿಸ್ತಾರೆ. ಮೊದಲನೇದ ಹಂತ ಯಾವುದಪ್ಪ ಅಂತಂದರೆ ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ. ಇದು ನಾಲ್ಕರಿಂದ ಹತ್ತು ವರ್ಷಗಳು. ಎರಡನೇ ಹಂತ ಸಾಂಪ್ರದಾಯಿಕ ನೈತಿಕತೆ ಹಂತ, ಹತ್ತರಿಂದ ಹದಿಮೂರು ವರ್ಷಗಳು. ಮೂರನೇ ಹಂತ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ, ಇದು ಹದಿಮೂರು ವರ್ಷಗಳಿಂದ ಮೇಲ್ಪಟ್ಟಿತ್ತು. ಹೀಗೆ ಈ ನೈ ಲಾರೆನ್ಸ್ರವರು ಗುರುತಿಸಿರುವಂಥ ಹಂತಗಳನ್ನು ಪ್ರಶ್ನೆ ಪತ್ರಿಕೆಗಳಂದರೆ ಪ್ರಶ್ನೆಗಳ ಆಧಾರದ ಮೇಲೆ ಕೆ ಆರ್ ಟಿ ಟಿ ಆಗಿರ್ಬೋದು, ಸಿ ಟಿ ಟಿ ಆಗಿರ್ಬೋದು, ಬಿ ಎಡ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಹೀಗೆ ವಿವಿಧ ರಾಜ್ಯಗಳಿಂದ ವಿವಿಧ ರಾಜ್ಯಗಳಲ್ಲಿ ನಡೆಸಲಾಗಿರುವಂಥ ಟಿ ಟಿ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ, ವಿವರಣೆ ಸಹಿತವಾಗಿ ಇಲ್ಲಿ ಉತ್ತರವನ್ನು ನೀಡಲಾಗಿದೆ. ಸ್ನೇಹಿತರೆ, ಒಂದು ವೇಳೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮೂಲಕ ನೋಟಿಫೈ ಆಗಿರಂತೆ ಹೇಳ್ತಾ ನನ್ನ ಕ್ಲಾಸನ್ನು ಪ್ರಾರಂಭಿಸ್ತೀನಿ. ಸ್ನೇಹಿತರೆ, ಮೊದಲೇ ಪ್ರಶ್ನೆ ನೋಡೋಣ. ಕೋಹಲ್ಬರ್ಗ್ರ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾನಾತ್ಮಕ ಪ್ರಕ್ರಿಯೆಗಳು. K A R T T ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಈ ಪ್ರಶ್ನೆ ಅರ್ಥ ಏನಪ್ಪಾ ಅಂತಂದರೆ, ಒಬ್ಬ ವ್ಯಕ್ತಿಯ ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಸಂಜ್ಞಾನಾತ್ಮಕ ಪ್ರಕ್ರಿಯೆಗಳು ಯಾವುವು ಅಂತ ಕೇಳ್ತಾನೆ. ಮೊದಲೇ ನೋಡ್ರಿ, ಕಲ್ಪನಾ ಶಕ್ತಿ ಮತ್ತು ಆಲೋಚಿಸುವುದು, ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು, ಕಾರಣೀಕರಿಸುವುದು, ತಾರ್ಕಿಕತೆ ಮತ್ತು ನಿರ್ಧಾರ ಕೈಗೊಳ್ಳುವುದು, ನಾಲ್ಕನೇದು ಆಲೋಚಿಸುವುದು ಮತ್ತು ತೀರ್ಮಾನ ಕೈಗೊಳ್ಳುವುದು. ಇಲ್ಲಿ ಉತ್ತರ ಯಾವುದಾಗುತ್ತೆ? ಚಿನ್ ಪಿಯಾಜ ಸಾರಿ ಕೋಹಲ್ಬರ್ಗ್ರವರು ಸೂಚಿಸಿದ ನೈತಿಕ ವಿಕಾಸದ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ನೈತಿಕ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿದ್ದಾರೆ. ನೈತಿಕ ವಿಕಾಸ ಆಗಬೇಕಾದ್ರೆ ಮಗುವಿಗೆ ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು ಬೇಕು ಅಂತ ಹೇಳ್ತಾರೆ. ಹೀಗಾಗಿ ಇದಕ್ಕೆ ಉತ್ತರ ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು ಅಥವಾ ತಾರ್ಕಿಕತೆ ಅಂತಲೂ ಕೂಡ ಕರೀತಾರೆ. ಎರಡನೇ ಪ್ರಶ್ನೆ ನೋಡ್ರಿ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತೆ. ಯಾವ ಹಂತದಲ್ಲಿ ಮಗು ಇತರರ ಇಚ್ಛೆಗಳಿಗೆ ನಿಯಂತ್ರಣ ನಿಯಂತ್ರಿಸಲ್ಪಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾನೆ. ಅಂದರೆ K A R T T ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ.
ನೈತಿಕ ತೀರ್ಪು ಅಂದರೆ ಇತರರ ಇಚ್ಛೆಗಳು ಹಾಗೂ ಇತರರ ಇಚ್ಛೆಗನುಗುಣವಾಗಿ ನಡೆಯುವಂಥದ್ದು. ಮಗು ಯಾವ ಹಂತದಲ್ಲಿ ಇತರ ಇಚ್ಛೆಗನುಗುಣವಾಗಿ ನಡೆಯುತ್ತದೆ, ಜೊತೆಗೆ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತೆ ಅನ್ನುವಂಥದ್ದೊಂದು ಪ್ರಶ್ನೆ ರೀ. ಆಪ್ಷನ್ಸ್ ನೋಡ್ರಿ, ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಸಂಪ್ರದಾಯಬದ್ಧ ನೈತಿಕತೆ ಹಂತ, ಪೂರ್ವೋತ್ತರ ಸಾಂಪ್ರದಾಯಿಕ ಬದ್ಧ ನೈತಿಕತೆ ಹಂತ, ಮೇಲಿನ ಎಲ್ಲ ಮೂರು ಹಂತಗಳು. ಇಲ್ಲಿ ಉತ್ತರ ಏನಾಗುತ್ತೆ ಅಂತಂದರೆ ಸಾಂಪ್ರದಾಯಬದ್ಧ ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ. ಯಾಕೆ ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತದಲ್ಲಿ ಮಗು ಏನು ಮಾಡುತ್ತೆ ಅಪ್ಪ ಅಂತಂದರೆ, ಮಗು ನೈತಿಕತೆ ಶಿಕ್ಷೆಯ ಭಯದಿಂದ ನಿಯಂತ್ರಿಸಲ್ಪಡುತ್ತೆ. ಶಿಕ್ಷೆ ಭಯ ಇರ್ತದ್ರಿ, ತಂದೆ ತಾಯಿನೋ ಯಾರಾದರೂ ಹಿರಿಯರು ಶಿಕ್ಷೆ ಕೊಡ್ಬಹುದೆನ್ನುವಂಥ ಭಾವನೆಯಿಂದ ಅವರ ಭಯದಿಂದ ನಿಯಂತ್ರಣದಲ್ಲಿಡುತ್ತದೆ. ಇವನು ತೆಗಳಿಕೆ ಮತ್ತು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಪೋಷಕರು ಹಾಗೂ ಹಿರಿಯರಿಗೆ ವಿಧೇಯನಾಗಿರುತ್ತಾನೆ. ಪೋಷಕರಿಗೆ ಹಿರಿಯರಿಗೆ ವಿಧೇಯನಾಗಿರ್ತಾನೆ. ತಾಯಿ ತಂದೆ ಪೋಷಕರು ಶಿಕ್ಷೆ ನೀಡ್ತಾರೆ ಅನ್ನುವಂಥ ಭಯದಿಂದ ಅವರ ಅಧೀನದಲ್ಲಿ ನಿಯಂತ್ರಣದಲ್ಲಿರ್ತಾನೆ. ಹೀಗಾಗಿ ಉತ್ತರ ಏನಾಗ್ತದಪ್ಪ ಅಂದರೆ ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ ಮಗು ಶಿಕ್ಷೆ ಮತ್ತು ವಿಧೇಯನಾಗಿರ್ಲಕ್ಕೆ ಕಾರಣ ಆಗ್ತದ, ಅವರ ನಿಯಂತ್ರಣದಲ್ಲಿರ್ತದ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಕೋಹಲ್ಬರ್ಗ್ರವರ ವ್ಯಾಖ್ಯಾನದ ಪ್ರಕಾರ ವ್ಯಕ್ತಿಯ ಈ ಪ್ರಜ್ಞೆಯ ವಿಕಾಸವು ನೈತಿಕ ವಿಕಸನವಾಗುತ್ತದೆ. K A R T T ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಇವ್ರ ಪ್ರಕಾರ ವ್ಯಕ್ತಿಯ ಈ ಪ್ರಜ್ಞೆಯು ವಿಕ್ ಪ್ರಜ್ಞೆಯ ವಿಕಾಸವು ನೈತಿಕ ವಿಕಾಸ, ನೈತಿಕ ವಿಕಾಸದಲ್ಲಿ ಈ ಪ್ರಜ್ಞೆ ಇರ್ತದಂತೆ. ಕಾರಣೀಕರಿಸುವಿಕೆ, ತಾರ್ಕಿಕತೆ, ಕಾರಣೀಕರಿಸುವುದು, ತಾರ್ಕಿಕದು ಇದು ಬೌದ್ಧಿಕ ಸಂಜ್ಞಾನಾತ್ಮಕ ಯೋಚನೆ ರೀ. ಆಲೋಚಿಸುವುದು ಕೂಡ ಬೌದ್ಧಿಕ ವಿಕಾಸಕ್ಕೆ ಸಂಬಂಧಪಟ್ಟಿದ್ದು, ತೀರ್ಮಾನಿಸುವಿಕೆ ಕೂಡ ತೀರ್ಮಾನ ಮಾಡಲ್ಲ. ನೈತಿಕ ವಿಕಾಸದಲ್ಲಿ ನ್ಯಾಯ ಎನ್ನುವಂಥ ಪ್ರಜ್ಞೆ ವಿಕಾಸನವಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ರವರ ವ್ಯಾಖ್ಯಾನದ ಪ್ರಕಾರ ವ್ಯಕ್ತಿ ಈ ಪ್ರಜ್ಞೆ ವಿಕಾಸನವು ನೈತಿಕ ವಿಕಸನವಾಗುತ್ತೆ. ಈಗಾಗಲೇ ಹೇಳಿದ್ದು. ಪೂರ್ವೋತ್ತರ ಸಂಪ್ರದಾಯಬದ್ಧ ಹಂತದಲ್ಲಿ ಮಕ್ಕಳ ನೈತಿಕ ತೀರ್ಪುಗಳು ಈ ಕೆಳಗಿನ ಯಾವ ಸಾರ್ವತ್ರಿಕ ತತ್ವಗಳ ನಂಬಿಕೆ ಮೇಲೆ ಆಧಾರವಾಗಿರುತ್ತವೆ? K A R T T ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಪ್ರಶ್ನೆಯಲ್ಲೇ ಉತ್ತರ ಸಿಗುತ್ತೆ ರೀ ನಮಗೆ, ಅದಕ್ಕಾಗಿ ಸೂಕ್ಷ್ಮವಾಗಿ ಪ್ರಶ್ನೆಯನ್ನು ಓದ್ಕೊಳ್ಬೇಕು. ಪೂರ್ವೋತ್ತರ ಸಂಪ್ರದಾಯಬದ್ಧ ಹಂತ ಅಂದರೆ ನೈತಿಕ ಹಂತವನ್ನು ಗುರುತಿಸಿದವರು ಕೋಲ್ಬರ್ಗರವರು. ಮೊದಲೇದು ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ, ಎರಡನೇದು ಸಾಂಪ್ರದಾಯಿಕ ನೈತಿಕತೆ ಹಂತ, ಮೂರನೇದು ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಸ್ವಯಂ ಸ್ವೀಕೃತ ನೈತಿಕತೆ ಹಂತ ತತ್ವಗಳಿಗೆ ನಂತರ ಪೂರ್ವೋತ್ತರ ಸಂಪ್ರದಾಯಬದ್ಧ ಹಂತ ಅಂತ ಕರೀತಾರೆ. ಈ ಹಂತದಲ್ಲಿ ಮಕ್ಕಳ ನೈತಿಕ ತೀರ್ಪುಗಳು ಕೆಳಗಿನ ಯಾವ ಸಾರ್ವತ್ರಿಕ ತತ್ವ ನಂಬಿಕೆ ಮೇಲೆ ಆಧಾರವಾಗಿರುತ್ತೆ? ಈತ ಹೇಳ್ತಾನೆ, ಪೂರ್ವೋತ್ತರ ಸಂಪ್ರದಾಯ ಹಂತದಲ್ಲಿ ಮಗು ವ್ಯಕ್ತಿ ಕೈಗೊಳ್ಳುವ ನಿರ್ಣಯಗಳು ಅವನ ಪ್ರಜ್ಞೆಯ ಮೇಲೆ ಅವಲಂಬಿಸಿರುತ್ತವೆ, ಮಗುವಿನ ಪ್ರಜ್ಞೆಯ ಮೇಲೆ ಅವಲಂಬಿಸಿರುತ್ತವೆ ಮತ್ತು ಸಾರ್ವತ್ರಿಕ ತತ್ವಗಳಾದ ಗೌರವ, ನ್ಯಾಯಪರತೆ ಮತ್ತು ಸಮಾನತೆ ತತ್ವಗಳಲ್ಲಿ ನಂಬಿಕೆ ಇರಿಸಿಕೊಂಡಿರುತ್ತಾನೆ. ನಮಗೇನು ಕೊಟ್ಟಿದ್ದಾನೆ ಆಪ್ಷನ್ಸ್ನಲ್ಲಿ? ಗೌರವ, ನ್ಯಾಯ ಮತ್ತು ಸಮತೆ, ನ್ಯಾಯ, ಸಮತೆ ಮತ್ತು ನಿಯಮಗಳು, ನಿಯಮಗಳು, ನಿಬಂಧನೆಗಳು ಮತ್ತು ನ್ಯಾಯ, ನ್ಯಾಯ, ಉಪಯುಕ್ತತೆ, ಆಸಕ್ತಿ. ಸಾರ್ವತ್ರಿಕ ತತ್ವಗಳು ಯಾವುವು ಅಂದಾಗ ಗೌರವ, ನ್ಯಾಯ ಮತ್ತು ಸಮತೆ ಹೇಳಿದಾನೆ. ಆತ ಯಾರು ಅಂತಂದ್ರೆ ಕೋಹಲ್ಬರ್ಗರವರು ಹೇಳಿದ್ದಾರೆ. ಪೂರ್ವೋತ್ತರ ಸಂಪ್ರದಾಯದ ಹಂತದಲ್ಲಿ ಮಕ್ಕಳು ಸಾರ್ವತ್ರಿಕ ತತ್ವಗಳ ಮೇಲೆ ನಂಬಿಕೆ ಇಡ್ತಾರೆ. ಯಾವುವು ಅಂದ್ರೆ ಗೌರವ, ನ್ಯಾಯ ಮತ್ತು ಸಮತೆ. ಹೀಗಾಗಿ ಉತ್ತರ ಯಾವುದಾಗುತ್ತೆಪ್ಪ ಅಂತಂದ್ರೆ ಗೌರವ, ನ್ಯಾಯ ಮತ್ತು ಸಮತೆ. ಇಲ್ಲಿ ತಿರುವು ಮೂರು ಮಾಡಿದಾನ್ರಿ, ನ್ಯಾಯ, ಸಮತೆ ಮತ್ತು ನಿಯಮಗಳು ಒಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿದಾನೆ. ಹೀಗೂ ಕನ್ಫ್ಯೂಸ್ ಮಾಡ್ತಾನೆ. ಅವಾಗ ನಾವು ಏನ್ ಮಾಡ್ಬೇಕು? ಗೌರವ, ನ್ಯಾಯ ಮತ್ತು ಸಮತೆ ಇವು ಸಾರ್ವತ್ರಿಕ ತತ್ವಗಳು. ಈ ನಂಬಿಕೆ ಮೇಲೆ ಒಬ್ಬ ವ್ಯಕ್ತಿ ಆಧಾರವಾಗಿರ್ತಾನೆ ಅಂತ ಹೇಳ್ಬೋದ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ ರವರ ನೈತಿಕ ವಿಕಾಸವನ್ನು ವ್ಯಕ್ತಿಯ ಈ ಕೆಳಗಿನ ಪ್ರಜ್ಞೆ ಎಂದಿದ್ದಾರೆ. ಪ್ರಜ್ಞೆ ಆಗಿದ್ರೆ ಪ್ರಜ್ಞೆ ಬೇಕು. K A R T T ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಔದಾರ್ಯದ, ಭೀತಿಯ, ನ್ಯಾಯ ನಿರ್ಣಯದ, ತ್ಯಾಗದ ಅಂತಂದ್ರೆ ಕೋಹಲ್ಬರ್ಗ್ ರವರ ನೈತಿಕ ವಿಕಾಸವನ್ನು ವ್ಯಕ್ತಿಯ ಕೆಳಗಿನ ಪ್ರಜ್ಞೆ ಎಂದಿದ್ದಾರೆ. ಆತ ಏನ್ ಹೇಳಿದಾನಂತಂದ್ರೆ ಕೋಹಲ್ಬರ್ಗ್ ರವರು ನೈತಿಕ ವಿಕಾಸವನ್ನ ವ್ಯಕ್ತಿಯ ನ್ಯಾಯ ನಿರ್ಣಯದ ಶಕ್ತಿಯ ವಿಕಾಸ ಅಂತ ವ್ಯಾಖ್ಯಾನ ನೀಡಿದರವ್ರಿ. ನ್ಯಾಯ ನಿರ್ಣಯದ ವ್ಯಾಖ್ಯಾನ, ನ್ಯಾಯ ನಿರ್ಣಯದ ಶಕ್ತಿ ವಿಕಾಸ ಅಂತ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಹೀಗಾಗಿ ಅದು ಯಾವುದಾಗುತ್ತೆ ಅಂತಂದ್ರೆ ನ್ಯಾಯ ನಿರ್ಣಯ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಬೋದ್ರಿ. ಆರನೇ ಪ್ರಶ್ನೆ ನೋಡಿ, ಅವಮಾನ ಭಾವನೆಯಿಂದ ಒಂದು ಮಗು ತನ್ನ ಅಲ್ಪ ಸಾಧನೆಗೆ ಕೋಪಗೊಳ್ಳುವುದು ಮತ್ತು ಪೋಷಕರನ್ನ ನಿರಾಸೆಗೊಳಿಸಿದ್ದಕ್ಕೆ ಕ್ಷಮಭಾವನೆಗೆ ಒಳಗಾಗುತ್ತದೆ. ಇದು ಸೂಚಿಸುವುದು ಮಗುವಿನ K A R T T ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ ರೀ. ತಾರ್ಕಿಕ ಚಿಂತನೆ ಅನ್ಸ್ಕೊಳ್ಳುತ್ತಾ, ಸಂವೇಗಾತ್ಮಕ ಪರಿಪಕ್ವತೆ ಅನ್ಸ್ಕೊಳುತ್ತಾ, ನೈತಿಕ ಪರಿಪಕ್ವತೆ ಆಗಿದನಾ ಮಗುವಿಂದು, ಕರ್ತವ್ಯದತ್ತ ಲಕ್ಷ್ಯವನ್ನ ತೋರಿಸಿದನಾ? ಅವಮಾನದ ಭಾವನೆಯಿಂದ ಒಂದು ಕ್ಷಣಕ್ಕೆ ಮಗು ಕೋಪಗೊಳ್ತದ್ರಿ. ಕೋಪಗೊಂಡಿದ್ದೇ ಎನ್ನುವಂಥ ಭಾವನೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಪೋಷಕರನ್ನ ನಿರಾಸೆಗೊಳಿಸಿದ್ದಕ್ಕಾಗಿ ಕ್ಷಮೆ ಕೂಡ ಕೇಳುತ್ತೆ. ಅಂದರೆ ಇದು ಯಾವ ಗುಣಕ್ಕೆ ಹೋಲಿಕೆ ಆಗುತ್ತೆ, ಆ ಮಗುವಿಂದು ಯಾವ ಭಾವನೆಗೆ ಒಳಗಾಗುತ್ತೆ ಅಂತಂದರೆ ನೈತಿಕ ಪರಿಪಕ್ವತೆ ಆಗಿದ್ರೆ ಆ ಮಗುವಿನ ಹತ್ರ ನೈತಿಕತೆ ಪರಿಪಕ್ವತೆ ಆಗಿದ್ದ ಕಾರಣಕ್ಕಾಗಿ ಕೋಪಗೊಳ್ಳುತ್ತೆ. ತಕ್ಷಣ ಕೋಪಗೊಂಡಿದ್ದಕ್ಕಾಗಿ ಆ ತಂದೆ ತಾಯಿಯರನ್ನ ಪೋಷಕರನ್ನ ನಿರಾಶೆಗೊಳಿಸಿದ್ದಕ್ಕಾಗಿ ಕ್ಷಮ ಭಾವನೆಗೂ ಕೂಡ ಒಳಗಾಗುತ್ತೆ. ಅಂದರೆ ಇಲ್ಲಿ ಮಗುವಿಂದು ನೈತಿಕ ಪರಿಪಕ್ವತೆ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ಪ್ರಶ್ನೆ ನೋಡಿ, ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಎರಡು ಸಾವಿರದ ಕೆ ಆರ್ ಟಿ ಟಿ ಎರಡು ಸಾವಿರದ ಹದಿನೇಳು ಹದಿನೈದರಲ್ಲೂ ಕೂಡ ಕೇಳಿರುವಂದು ಕೇಳಿರುವುದು. ಹೀಗಾಗಿ ಎರಡು ಸಲ ಕೇಳಿದನ್ರಿ. ಬಂಡೂರು, ಕೋಹಲ್ಬರ್ಗ, ಬ್ರೂನರು, ಜ್ಞಾನೆ. ನೈತಿಕ ಸಿದ್ಧಾಂತದ ಬೆಳವಣಿಗೆಯನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ ಕೋಹಲ್ಬರ್ಗ್. ನಿಮ್ಗೆಲ್ಲರಿಗೂ ಗುರ್ತಿದೆ ರೀ, ಭಾಳಷ್ಟು ಈಸಿ ಇದೆ ರೀ ಇದು. ಕೋಹಲ್ಬರ್ಗ್ ಅಂತ ಹಾಕ್ಬೇಕ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ನೈಜವಾದ ನೈತಿಕ ಪ್ರಜ್ಞೆ ವ್ಯಕ್ತವಾಗುವ ಹಂತ. ಹಂತಗಳನ್ನು ಗುರುತಿಸಿದಾನೆ. ಮೊದಲನೇದು ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ, ಎರಡನೇದು ಸಾಂಪ್ರದಾಯಿಕ ನೈತಿಕತೆ ಹಂತ, ಮೂರನೇದು ಸ್ವಯಂ ಸ್ವೀಕೃತ ನೈತಿಕತೆ ತತ್ವಗಳ ಹಂತ. ಈ ಹಂತಗಳಲ್ಲಿ ನೈಜವಾದ ನೈತಿಕ ಪ್ರಜ್ಞೆ ಯಾವ ಹಂತದಲ್ಲಿ ಬೆಳೆಯುತ್ತೆ? ತಾರುಣಾವಸ್ಥೆಯಲ್ಲ, ವಯಸ್ಕ ಹಂತದಲ್ಲ, ಪೂರ್ವ ಬಾಲ್ಯಾವಸ್ಥೆಯಲ್ಲ, ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಮೊದಲನೇ ಹಂತದಲ್ಲಿ ಶಿಕ್ಷೆಗೆ ಒಳಗಾಗುತ್ತೇನೆ ಅನ್ನುವಂಥ ಭಯದಿಂದ ವಿನಯದಿಂದಿರುತ್ತೆ. ಎರಡನೇ ಹಂತದಲ್ಲಿ ತನ್ನ ಒಪ್ಪಿಗೆ ಪಡೆಯುವ ಅಪೇಕ್ಷೆ ಮೇಲೆ ಅವಲಂಬಿಸಿರುತ್ತೆ ಮತ್ತು ಇತರರಿಂದ ತಿರುಗಿಸ್ ತಿರಸ್ಕೃತರಾಗುವುದನ್ನು ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡುತ್ತೆ. ಜೊತೆಗೆ ಎರಡನೇ ಹಂತದಲ್ಲಿ ಸಾಮಾಜಿಕ ವ್ಯವಸ್ಥೆಯ ನೀತಿ ನಿಯಮಗಳನ್ನು, ಕಾನೂನುಗಳನ್ನು, ಸಂಪ್ರದಾಯಗಳನ್ನು ಇದರಿಂದ ನಿರ್ಧರಿಸಲ್ಪಡುತ್ತೆ. ಮೂರನೇ ಹಂತದಲ್ಲಿ ಯಾವುದಪ್ಪ ಅಂತಂದರೆ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಇಲ್ಲಿ ಮಗು ಏನು ಮಾಡುತ್ತೆಪ್ಪ ಅಂತಂದರೆ ಕಂಪ್ಲೀಟಾಗಿ ಅಂತ ಅಂತ ಪ್ರಜ್ಞೆಯ ಭಾವನೆಯನ್ನ ಬೆಳೀತದ್ರಿ. ಅಂತ ಪ್ರಜ್ಞೆಯ ಭಾವನೆ ಇಲ್ಲಿ ಬೆಳೆಯಲಿಕ್ಕೆ ಕಾರಣ ಆಗ್ತದ. ಹೀಗಾಗಿ ಇದಕ್ಕೆ ಉತ್ತರ ಏನಾಗ್ತದಪ್ಪ ಅಂತಂದರೆ ತಾರುಣ್ಯಾವಸ್ಥೆ. ನೈಜವಾದ ನೈತಿಕ ಪ್ರಜ್ಞೆ ವ್ಯಕ್ತವಾಗುವ ಹಂತ ತಾರುಣ್ಯಾವಸ್ಥೆ. ಕಂಪ್ಲೀಟ್ ಆಗಿ ಅಲ್ಲೇ ಆಗ್ತದ್ರಿ. ಈ ಎಲ್ಲ ಹಂತಗಳನ್ನು ದಾಟಿದ ನಂತರ ಕೋಹಲ್ಬರ್ಗ್ ಹೇಳ್ತಾನೆ ನೈಜವಾದ ನೈತಿಕ ಪ್ರಜ್ಞೆ ಬೆಳೆಯುವುದು ತಾರುಣ್ಯಾವಸ್ಥೆಯಲ್ಲಂತ. ಹೀಗಾಗಿ ಇಲ್ಲಿ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ತಾರುಣ್ಯಾವಸ್ಥೆ. ನೆಕ್ಸ್ಟ್ ಪ್ರಶ್ನೆ, ಅತ್ಯಹಂ ಈ ತತ್ವದಿಂದ ಪ್ರಭಾವಿಸಲ್ಪಟ್ಟಿದೆ. ಕೆ ಆರ್ ಟಿ ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಸುಖಾನುಭವ, ವಾಸ್ತವಿಕತೆ, ನೈತಿಕತೆ ಮತ್ತು ತಾರ್ಕಿಕತೆ. ನೈತಿಕತೆಯಲ್ಲಿ ಅತ್ಯಹಂ ತತ್ವದಿಂದ ಪ್ರಭಾವಕ್ಕೆ ಒಳಪಟ್ಟಿರುತ್ತೆ ರೀ, ನೈತಿಕತೆ ಆಗುತ್ತೆ ಇಲ್ಲಿ.
ಹತ್ತನೇ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ರವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ದೈಹಿಕ ವಿಕಾಸ, ನೈತಿಕ ವಿಕಾಸ, ಬೌದ್ಧಿಕ ವಿಕಾಸ, ಸಾಮಾಜಿಕ ವಿಕಾಸ. ಕೋಲ್ಬರ್ಗ್ರವರು ಹೇಳಿರುವಂತೆ ಮಗುವಿನ ನೈತಿಕ ವಿಕಾಸದಲ್ಲಿ ಆಲೋಚನೆ ಮತ್ತು ತಾರ್ಕಿಕತೆ ಪಾತ್ರ ವಹಿಸುತ್ತವೆ ಅಂತ ಮೊದಲನೇ ಸಾಲಿನಲ್ಲಿ ಹೇಳಿದ್ದಾನೆ ಆತ. ಹೀಗಾಗಿ ಇದಕ್ಕೆ ಉತ್ತರ ಏನಾಗ್ತದಪ್ಪ ಅಂತಂದರೆ ದೈಹಿಕ ವಿಕಾಸದಲ್ಲಿ ಆಲೋಚನೆ ಮತ್ತು ತಾರ್ಕಿಕತೆ ಪಾತ್ರ ವಹಿಸಲ್ಲ, ಬೌದ್ಧಿಕ ವಿಕಾಸದಲ್ಲಿ ಪಾತ್ರ ವಹಿಸುತ್ತೆ. ಆದರೆ ಕೋಹಲ್ ಬರ್ಗರ್ ಅವರ ಪ್ರಕಾರ ಅಂತ ಕೇಳಿದ್ದಾನೆ. ಕೋಹಲ್ ಬರ್ಗರ್ ಅವರ ಪ್ರಕಾರ ಅಂತ ಕೇಳಿದಾಗ ನಾವು ನೈತಿಕ ವಿಕಾಸ ಅಂತ ಹಾಕಬೇಕಾಗುತ್ತೆ. ನಂತರದ ಪ್ರಶ್ನೆ ನೋಡಿ, ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಲು ಅತ್ಯುತ್ತಮ ವಿಧಾನ ಯಾವುದು? ಸಿ ಟಿ ಟಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂಥ ಪ್ರಶ್ನೆ. ಮುಂಜಾನೆ ಸಭೆಯಲ್ಲಿ ನೈತಿಕತೆ ಉಪನ್ಯಾಸ ನೀಡುವುದು, ವಿದ್ಯಾರ್ಥಿಗಳಿಗೆ ಒಂದು ಸನ್ನಿವೇಶ ನೀಡಿ ನಿರ್ಣಯ ಕೈಗೊಳ್ಳಲು ಸೂಚಿಸುವುದು, ಶಿಕ್ಷಕರು ಹಾಗೂ ಹಿರಿಯರಿಂದ ನೈತಿಕ ಮೌಲ್ಯಗಳ ಪ್ರದರ್ಶನ ಮಾಡುವುದು, ವಿದ್ಯಾರ್ಥಿಗಳಿಗೆ ನೈತಿಕತೆ ಮತ್ತು ಅನೈತಿಕತೆಯನ್ನು ವಿಭಜೀಕರಣ ಮಾಡುವುದು. ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಲು ಅತ್ಯುತ್ತಮವಾದಂಥ ವಿಧಾನ ಯಾವುದು ಅಂತಂದಾಗ ಶಿಕ್ಷಕರು ಹಾಗೂ ಹಿರಿಯರಿಂದ ನೈತಿಕ ಮೌಲ್ಯಗಳ ಪ್ರದರ್ಶನ ಮಾಡಿದಾಗ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸ್ಲಿಕ್ಕೆ ಸಹಾಯಕ ಆಗುತ್ತೆ. ಹೀಗಾಗಿ ಮೂರನೇ ಉತ್ತರ ಏನಾಗುತ್ತೆ, ಸರಿ ಆಗ್ತದ್ರಿ. ಹನ್ನೆರಡನೇ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ರವರ ಪ್ರಕಾರ ಆಲೋಚನೆ ಪ್ರಕ್ರಿಯೆಯ ಸರಿ ಮತ್ತು ತಪ್ಪು ಎಂಬ ಪ್ರಶ್ನೆ ಬಗ್ಗೆ ತೀರ್ಮಾನಿಸುವುದನ್ನು ಹೀಗೆ ಕರೆಯುತ್ತಾರೆ. ಸಿ ಟಿ ಟಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರುವಂಥ ಪ್ರಶ್ನೆ. ಆಲೋಚನೆ ಪ್ರಕ್ರಿಯೆ, ಆಲೋಚನೆ ಮಾಡ್ತಾ ಇರ್ತಾರೆ, ಸರಿ ಮತ್ತು ತಪ್ಪು ಎಂಬ ಪ್ರಶ್ನೆ ಬಗ್ಗೆ ತೀರ್ಮಾನಿಸುವುದನ್ನು ಹೀಗೆ ಕರೆಯುತ್ತಾರೆ. ಸರಿ ಮತ್ತು ತಪ್ಪು ಎನ್ನುವಂಥ ಪ್ರಶ್ನೆ ಬಗ್ಗೆ ತೀರ್ಮಾನ ಮಾಡಿದಾಗ ಏನಂತ ಕರೀತಾರೆ? ನೈತಿಕ ಚಿಂತನಾ ಬೌದ್ಧಿಕ ವಿಕಾಸ, ನೈತಿಕ ಡಿಲೆಮಾ, ನೈತಿಕ ವಾಸ್ತವಿಕತೆ, ನೈತಿಕ ಸಹಕಾರ. ಇಲ್ಲಿ ಉತ್ತರ ಏನಾಗ್ತದಂದ್ರೆ ನೈತಿಕ ವಾಸ್ತವಿಕತೆ. ಸರಿ ಮತ್ತು ಅವ್ರ ಪ್ರಕಾರ ರೀ, ಕೋಹಲ್ ಬರ್ಗ್ರವರ ಪ್ರಕಾರ ಅಂತ ಕೇಳಿದಾನೆ. ಸರಿ ಮತ್ತು ತಪ್ಪು ಅಂದಾಗ ಅಲ್ಲಿ ಆಲೋಚನೆ ಇರ್ತದೆ, ನೈತಿಕತೆ ಇರ್ತದೆ ರೀ. ಆ ನೈತಿಕತೆ ಹೇಗಿರ್ತದೆ ಅಂದ್ರೆ ವಾಸ್ತವಿಕತೆಯಿಂದ ಕೂಡಿರುತ್ತೆ ಅಂತ ಇಲ್ಲಿ ಹೇಳ್ಬೋದು. ಹದಿಮೂರನೇ ಪ್ರಶ್ನೆ ನೋಡ್ರಿ, ಲಾರೆನ್ಸ್ ಕೋಲ್ಬರ್ಗ್ರವರು ಪ್ರತಿಪಾದಿಸಿದ ಯಾವ ಹಂತವನ್ನ ಪ್ರಾಥಮಿಕ ಶಾಲಾ ಮಕ್ಕಳು ಅನುಸರಿಸುತ್ತಾರೆ? ಪ್ರಾಥಮಿಕ ಹಂತದ ಮಕ್ಕಳಂದ್ರೆ ನಾಲ್ಕರಿಂದ ಹತ್ತು ವರ್ಷದ ಹಂತ ಯಾವುದು? ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ. ಈ ಹಂತದಲ್ಲಿ ಮಕ್ಕಳು ಯಾವ ರೀತಿ ವಿಧೇಯ ಅನುಸರಿಸ್ತಾರೆ ನಿಯಮಗಳನ್ನು? ವಿಧೇಯತೆ ಮತ್ತು ಶಿಕ್ಷೆ ಓರಿಯೆಂಟೇಷನ್, ವಿಧೇಯತೆಯನ್ನು ಕೂಡ ಇರ್ತಾರೆ. ಶಿಕ್ಷೆಯನ್ನು ಅನ ಶಿಕ್ಷೆ ನಮ್ಗೆ ಕೊಡ್ಬೋದು, ತಂದೆ ತಾಯಿ ಪೋಷಕರು ಯಾರಾದರೂ ಶಿಕ್ಷೆ ಕೊಡ್ಬೋದು ಎನ್ನುವ ಭಾವನೆಯಿಂದ ಅವರ ಅಧೀನದಲ್ಲಿ ಅವರ ವಿಧೇಯತೆ ಮತ್ತು ಶಿಕ್ಷಣ ಅನುಸರಿಸ್ತಾರೆ, ವೈಯಕ್ತಿಕತೆ ಮತ್ತು ವಿನಿಮಯನ ಕೂಡ ಅನುಸರಿಸ್ತಾರೆ. ಎಲ್ಲಿ? ಪ್ರಾಥಮಿಕ ಶಾಲಾ ಮಕ್ಕಳು, ನಾಲ್ಕರಿಂದ ಹತ್ತು ವರ್ಷದ ಹಂತದಲ್ಲಿರುವಂಥ ಮಕ್ಕಳು ವಿಧೇಯತೆ ಮತ್ತು ಶಿಕ್ಷೆ, ವೈಯಕ್ತಿಕತೆ ಮತ್ತು ವಿನಿಮಯವನ್ನ ಅನುಸರಿಸ್ತಾರೆ. ಇದಕ್ಕೆ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ಎ ಬಿ ಅಂತ ಅನ್ಬೋದು, ಬಿ ಸಿ ಅಂತ ಹೇಳ್ಬೋದು, ಜೊತೆಗೆ ಎ ಬಿ ಸಿ ಅಂತಲೂ ಕೂಡ ಕರಿಬೋದು. ಇಲ್ಲಿ ಏನಪ್ಪ ಅಂತಂದರೆ ಜಾಗ ಇರಲಾರದ ಕಾರಣಕ್ಕಾಗಿ ನಾನು ಆಪ್ಷನ್ಸ್ ಹಾಕಿಲ್ಲ. ಉತ್ತರ ಏನಾಗ್ತದಂದರೆ ವಿಧೇಯತೆ ಮತ್ತು ಶಿಕ್ಷೆ ಓರಿಯೆಂಟೇಷನ್, ವೈಯಕ್ತಿಕತೆ ಮತ್ತು ವಿನಿಮಯ ಅಂತ ಇಲ್ಲಿ ಹೇಳ್ಬೋದ್ರಿ. ವಿಧೇಯತೆ ಮತ್ತು ವೈಯಕ್ತಿಕತೆ ಎರಡೂ ಕೂಡ ಆಪ್ಷನ್ಸ್ನಲ್ಲಿ ಇರುತ್ತೆ. ಇವೆರಡನ್ನ ಬಳಸ್ಕೊಂಡಿರುತ್ತೆ ಮಗು, ಯಾವುದೋ ಪ್ರಾಥಮಿಕ ಶಾಲಾ ಮಕ್ಕಳು. ಹದಿನಾಲ್ಕನೇ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ರವರ ಪ್ರಕಾರ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುವ ವಿಧಾನ ಯಾವುದು? ಒಂದು ವೇಳೆ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕಾದರೆ ಶಿಕ್ಷಕರು ಯಾವ ವಿಧಾನವನ್ನು ಬಳಸಬೇಕು ಅಂತ ಕೇಳ್ತಾನೆ ಇಲ್ಲಿ ಪ್ರಶ್ನೆ. ಸಿ ಟಿ ಟಿ ಎರಡು ಸಾವಿರದ ಹನ್ನೆರಡರಲ್ಲಿ ಧಾರ್ಮಿಕ ಬೋಧನೆಗೆ ಮಹತ್ವ ಕೊಡೋದು, ವರ್ತನೆಯ ಸ್ಪಷ್ಟ ನಿಯಮಗಳನ್ನು ರೂಪಿಸುವುದು, ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸುವುದು, ಹೇಗೆ ವರ್ತಿಸಬೇಕೆಂಬುದರ ಕುರಿತು ಕಠಿಣ ಸೂಚನೆಗಳನ್ನು ಕೊಡೋದು. ಕೋಲ್ ಬಹರ್ಗ್ರವರ ಪ್ರಕಾರ ಆತ ನೈತಿಕ ವಿಕಾಸ ಸಿದ್ಧಾಂತವನ್ನ ಮಂಡಿಸಿದ್ದಾನೆ. ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕಾದ್ರೆ ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನ ತೊಡಗಿಸ್ಬೇಕ್ರಿ. ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆ ನಡೀತಾ ಇರ್ತಾವಲ್ರ, ಆ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನ ತೊಡಗಿಸಿದಾಗ ಏನಾಗ್ತದ? ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನ ಬೆಳೆಸ್ಬೇಕು, ಬೆಳೆಸಬಹುದು. ಯಾರು? ಶಿಕ್ಷಕರು. ಹದಿನೈದನೇ ಪ್ರಶ್ನೆ ನೋಡಿ, ಕರ್ನಲ್ ಸಿಂಗ್ ರವರು ಆದಾಯ ತೆರಿಗೆ ಪಾವತಿಸಿಲ್ಲ, ಆದ್ದರಿಂದ ಕಾನೂನು ಕ್ರಮ ಎದುರಿಸುತ್ತಿದ್ದಾರೆ. ಇವರು ಭ್ರಷ್ಟಾಚಾರ ಸರ್ಕಾರವನ್ನು ಬೆಂಬಲಿಸಬಾರದೆಂದು ಈ ಸರ್ಕಾರವು ಕೋಟ್ಯಂತರ ರೂಪಾಯಿಗಳನ್ನು ಡ್ಯಾಂ ಕಟ್ಟಲು ವಿನಿಯೋಗಿಸುತ್ತದೆಂದು ದೂಷಿಸುತ್ತಾರೆ. ಹಾಗಾದ್ರೆ ಅವರ ಸ್ಥಿತಿಯು ಕೋಲ್ಬರ್ಗ್ ಅವರ ನೈತಿಕ ಬೆಳವಣಿಗೆ ಯಾವ ಹಂತದಲ್ಲಿದೆ? ಸಿ ಟಿ ಟಿ ಎರಡ್ ಸಾವಿರದ ಹದಿಮೂರರಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ಇದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ ನಾಲ್ಕು ಆಪ್ಷನ್ಸ್ನಲ್ಲಿ ಒಂದು ಸಾಂಪ್ರದಾಯಿಕ, ಎರಡನೇದು ಉತ್ತರ ಸಾಂಪ್ರದಾಯಿಕ, ಮೂರನೇದು ಪೂರ್ವ ಸಾಂಪ್ರದಾಯಿಕ, ನಾಲ್ಕನೇದು ಪ್ಯಾರಾ ಕನ್ವೆನ್ಷನಲ್ ಅಂತ ಕೊಟ್ಟಿದ್ದಾನ್ರಿ. ಇಲ್ಲಿ ಸ್ಥಳದ ಅಭಾವದಿಂದ ಸರಿಯಾದಂತಹ ಉತ್ತರವನ್ನು ಹಾಕ್ಲಕ್ಕ ಆಗ್ಲಿಲ್ಲ. ಹೀಗಾಗಿ ಇದಕ್ಕೆ ಉತ್ತರ ನೋಡಿ, ಕರ್ನಲ್ ಸಿಂಗ್ ರವರು ಆದಾಯ ತೆರಿಗೆ ಪಾವತಿಸಿಲ್ಲ, ಆದಾಯ ತೆರಿಗೆ ಏನೋ ಒಂದು ಆದಾಯ ತೆರಿಗೆನ ಪಾವತಿಸಿಲ್ಲ, ಹೀಗಾಗಿ ಕಾನೂನು ಕ್ರಮವನ್ನು ಎದುರಿಸ್ತಾ ಇದ್ದಾರೆ. ಭ್ರಷ್ಟಾಚಾರ ಸರ್ಕಾರವನ್ನು ಬೆಂಬಲಿಸಬಾರ್ದಂತ ತಮ್ಮ ಕಲ್ಪನೆನೇ ಹೇಳ್ತಾರೆ. ಸರ್ಕಾರ ಕೋಟ್ಯಂತರ ರೂಪಾಯಿಗಳನ್ನ ಡ್ಯಾಮ್ ಕಟ್ಟಲು ವಿನಿಯೋಗಿಸ್ತಿದ್ದಾರೆ ಅಂತ ದೂಷಿಸ್ತಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಉತ್ತರ ಸಾಂಪ್ರದಾಯಿಕ ಆಗ್ತದ್ರಿ ಉತ್ತರ. ಹೇಗೆ?
ಅವರು ಉತ್ತರ ಸಾಂಪ್ರದಾಯಿಕ ಅಂತಂದಾಗ ನಾವು ಸಾಂಪ್ರದಾಯಿಕ ನೈತಿಕತೆ ಹಂತದಲ್ಲೇ ಬರುತ್ತೇವೆ. ಸಾಂಪ್ರದಾಯಿಕ ನೈತಿಕತೆಯ ಕೊನೆ ಭಾಗದಲ್ಲಿ ಮಕ್ಕಳ ನೈತಿಕ ತೀರ್ಮಾನಗಳು ಸಾಮಾಜಿಕ ವ್ಯವಸ್ಥೆಯ ನೀತಿ ನಿಯಮಗಳು, ಕಾನೂನುಗಳು ಹಾಗೂ ಸಂಪ್ರದಾಯಗಳಿಂದ ನಿರ್ಧರಿಸಲ್ಪಟ್ಟಿರುತ್ತಾರೆ. ಕೋಹ್ಲ್ಬರ್ಗರವರು ಗುರುತಿಸಿರುವಂತಹ ಸಾಂಪ್ರದಾಯಿಕ ನೈತಿಕತೆಯ ಹಂತದಲ್ಲಿ ಎರಡು ಮಟ್ಟಗಳನ್ನು, ಹಂತಗಳನ್ನು ಗುರುತಿಸ್ತಾನೆ. ಮೊದಲನೇ ಹಂತ ಮತ್ತು ಎರಡನೇ ಹಂತ. ಎರಡನೇ ಹಂತ ಏನು ಗುರುತಿಸ್ತು ತಿಳಿಸ್ಕೊಡ್ತದಪ್ಪ ಅಂತಂದ್ರೆ, ಸಾಂಪ್ರದಾಯಿಕ ನೈತಿಕತೆಯ ಕೊನೆಯ ಭಾಗದಲ್ಲಿ ಮಕ್ಕಳ ನೈತಿಕ ತೀರ್ಮಾನಗಳು ಸಾಮಾಜಿಕ ವ್ಯವಸ್ಥೆಯ ನೀತಿ ನಿಯಮಗಳ ಮೇಲೆ ಅನುಸರಿಸ್ತದ್ರಿ, ಕಾನೂನುಗಳ ಮೇಲೆ ಅನುಸರಿಸ್ತದ, ಸಂಪ್ರದಾಯಗಳಿಂದ ನಿರ್ಧರಿಸಲ್ಪಡ್ತದ. ಹೀಗಾಗಿ ಈ ವ್ಯಕ್ತಿ ಯಾವ ಹಂತಕ್ಕೆ ಸಂಬಂಧಪಟ್ಟಿರ್ತಾನೆಯಪ್ಪ ಅಂತಂದ್ರೆ, ಈತ ಸಾಂಪ್ರದಾಯಿಕ ನೈತಿಕತೆಯ ಹಂತದಲ್ಲಿ ಬರುವಂಥ ಉತ್ತರ ಸಾಂಪ್ರದಾಯಿಕ ಹಂತ. ಉತ್ತರ ಏನಾಗ್ತದ್ರಿ? ಉತ್ತರ ಸಾಂಪ್ರದಾಯಿಕ ಹಂತ ಅಂತ ಹೇಳ್ಬೋದು. ನಂತರದ ಪ್ರಶ್ನೆ ನೋಡಿ, ಹದಿನಾರನೇ ಪ್ರಶ್ನೆ, ತನ್ನ ತಾಯಿಯು ಸಿಟ್ಟಾಗಬಹುದೆಂದು ತಿಳಿದು ಮಗು ತಾಯಿಯ ಗಮನಕ್ಕೆ ತರದೆ ಯಾವುದೇ ವಸ್ತುವನ್ನು ಮುಟ್ಟುತ್ತಿಲ್ಲ. ಇದನ್ನು ತಾಯಿ ತನ್ನ ಮೇಲೆ ಸಿಟ್ಟಾಗಿದ್ದಾಳೆ ಅನ್ನುವಂಥ ಭಾವನೆಯನ್ನ ಇಟ್ಕೊಂಡಂತ ಮಗು ತಾಯಿಯ ಗಮನಕ್ಕೆ ತಂದೆ ತರದೆ ಯಾವುದೇ ವಸ್ತುವನ್ನ ಮುಟ್ತಾ ಇದ್ದಿಲ್ಲ ಅಂತಂದ್ರೆ ಸಾಂಪ್ರದಾಯಿಕವಲ್ಲದ ಹಂತ, ಸಾಂಪ್ರದಾಯಿಕೋತ್ತರ ಹಂತ, ಸಾಂಪ್ರದಾಯಿಕ ಹಂತ, ಸಾಂಪ್ರದಾಯಿಕ ಪೂರ್ವ ಹಂತ. ಇಲ್ಲಿ ಉತ್ತರ ಏನಾಗುತ್ತೆ? ತಾಯಿ ಸಿಟ್ಟಾಗ್ಯಾಳ ಅಂತ ತಿಳ್ಕೊಂಡು ಮಗು ಏನ್ ಮಾಡ್ತದ? ತಾಯಿಯ ಗಮನಕ್ಕೆ ತರದೆ ಯಾವುದೇ ಒಂದು ವಸ್ತುವನ್ನು ಮುಟ್ಟುತ್ತಿಲ್ಲ. ಇಲ್ಲಿ ಶಿಕ್ಷೆಯನ್ನ ತಾಯಿ ಕೊಡ್ತಾ ಇದ್ದಾಳೆ, ವಿನಯತೆಯನ್ನ ತೋರಿಸ್ತಾ ಇದೆ. ಹೀಗಾಗಿ ಇಲ್ಲಿ ಸಾಂಪ್ರದಾಯಿಕ ಪೂರ್ವ ಹಂತದಲ್ಲಿ ಮಗು ಈ ರೀತಿಯ ಶಿಕ್ಷೆ, ವಿನಯತೆ ಭಾವನೆಯನ್ನು ಅನುಸರಿಸುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಹೇಳ್ಬೋದ್ರಿ. ಅಂದ್ರೆ ಉತ್ತರ ಏನಾಗುತ್ತೆ ಇಲ್ಲಿ? ಸಾಂಪ್ರದಾಯಿಕ ಪೂರ್ವ ಹಂತ. ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಕೋಲ್ಬರ್ಗ್ ರವರ ನೈತಿಕ ವಿಕಾಸ ಹಂತದ ಲಕ್ಷಣವಾಗಿದೆ? ಸಿ ಟಿ ಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಳಿರುವಂಥ ಪ್ರಶ್ನೆ ಕೊಪ್ಪಬರ್ಗ್ ಆಗ್ಯದ್ರಿ, ಕೋಲ್ಬರ್ಗ್ ಬೇಕು. ಕೋಲ್ಬರ್ಗ್ ರವರ ಪ್ರಕಾರ ನೈತಿಕ ವಿಕಾಸ ಹಂತದ ಲಕ್ಷಣ ಯಾವುದು? ಕ್ರಮಾನುಗತ ವ್ಯತ್ಯಾಸವಿರುವ ಹಂತಗಳು, ಹಂತಗಳು ಪ್ರತ್ಯೇಕವಾದ ಪ್ರಕ್ರಿಯೆಗಳು ಮತ್ತು ಸಮಾನ ವಿನ್ಯಾಸವಲ್ಲ, ಎಲ್ಲಾ ಸಂಸ್ಕೃತಿಯಲ್ಲೂ ಸಾಂಸ್ಕೃತಿಕ ಅನುಕ್ರಮಗಳಾಗಿವೆ. ಇವರು ಸಂಶೋಧನೆ ಮಾಡಿದ್ದಾರೆ. ನೈತಿಕ ವಿಕಾಸ ಸಿದ್ಧಾಂತವನ್ನು ಹೇಗೆ ಮಂಡಿಸಿದಾರಂತಂದ್ರೆ, ವಿವಿಧ ಸಂಸ್ಕೃತಿಯ ನೂರಾರು ಮಕ್ಕಳ ಮೇಲೆ ಕೈಗೊಂಡ ಅಧ್ಯಯನದ ಆಧಾರದ ಮೇಲೆ ನೈತಿಕ ವಿಕಾಸ ಸಿದ್ಧಾಂತವನ್ನು ರಚನೆ ಮಾಡಿದ್ದಾರೆ. ಹೀಗಾಗಿ ಇವರ ವಿಕಾಸ ಹಂತದ ಲಕ್ಷಣ ಯಾವುದಂದ್ರೆ, ಎಲ್ಲಾ ಸಂಸ್ಕೃತಿಯಲ್ಲೂ ಸಾರ್ವತ್ರಿಕ ಅನುಕ್ರಮ, ಸಾರ್ವತ್ರಿಕ ಅನುಕ್ರಮಗಳಾಗಿವೆ ಅನ್ನುವಂಥದ್ದನ್ನ ಉತ್ತರ ಆಗ್ತದೆ.
ಹದಿನೆಂಟನೇ ಪ್ರಶ್ನೆ, ದಕ್ಷತೆ, ನಿರೋಧ, ಪ್ರಚೋತ್ಪಾದನೆ, ಪುನರ್ಬಲನ ಹಂತಗಳು ಈ ಸಿದ್ಧಾಂತಕ್ಕೆ ಸಂಬಂಧಿಸಿವೆ. ಆಂಧ್ರ ಪ್ರದೇಶ್ ಟಿ ಟಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರುವಂಥ ಪ್ರಶ್ನೆ. ಸಾಮಾಜಿಕ ಕಲಿಕೆ, ಅಂತರ್ದೃಷ್ಟ ಕಲಿಕೆ, ಕ್ರಿಯಾತ್ಮಕ ನಿರ್ಬಂಧನ, ಪ್ರಯತ್ನ ಮತ್ತು ಪ್ರಮಾದ, ದಕ್ಷತೆ, ನಿರೋಧ, ಪ್ರಚೋತ್ಪಾದನೆ, ಪುನರ್ಬಲನ ಈ ಹಂತಗಳು ಈ ಸಿದ್ಧಾಂತಕ್ಕೆ ಅಂದರೆ ಅಂತರ್ದೃಷ್ಟಿ ಕಲಿಕೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿರುವಂಥದ್ದು ರೀ. ಹತ್ತೊಂಬತ್ತನೇ ಪ್ರಶ್ನೆ, ನೈತಿಕ ವಿಕಾಸದ ಸಾಂಪ್ರದಾಯಿಕ ಪೂರ್ವ ಹಂತದ ಅವಧಿ. ಸಾಂಪ್ರದಾಯಿಕ ಪೂರ್ವದ ಹಂತದ ಅವಧಿ ನಾಲ್ಕರಿಂದ ಹತ್ತು ವರ್ಷಗಳ್ರಿ. ಸಾಂಪ್ರದಾಯಿಕ ಹಂತದ ಅವಧಿ ಹತ್ತರಿಂದ ಹದಿಮೂರು ವರ್ಷಗಳ್ರಿ. ಸಾಂಪ್ರದಾಯಿಕ ಪೂರ್ವೋತ್ತರದ ಅವಧಿ ಹದಿಮೂರು ವರ್ಷಗಳಿಂದ ಮೇಲ್ಪಟ್ಟಿದ್ದು. ಅಂದರೆ ಇಲ್ಲಿ ಎರಡರಿಂದ ಏಳು ವರ್ಷಗಳು, ಮೂರರಿಂದ ಏಳು ವರ್ಷಗಳು, ಐದರಿಂದ ಹತ್ತು ವರ್ಷಗಳು, ನಾಲ್ಕರಿಂದ ಹತ್ತು ವರ್ಷಗಳು. ಇದರಲ್ಲಿ ಉತ್ತರ ಸರಿ ಉತ್ತರ ನಾಲ್ಕರಿಂದ ಹತ್ತು ವರ್ಷಗಳು. ಇಪ್ಪತ್ತನೇ ಪ್ರಶ್ನೆ ನೋಡಿ, ಇಪ್ಪತ್ತೊಂದಾಗಿದ್ರೆ ಇವುಗಳಲ್ಲಿ ಯಾವುದು ಮೌಲ್ಯಯುತ ಶಿಕ್ಷಣದ ಗುರಿಯಾಗಿದೆ? ಮೌಲ್ಯಯುತ ಶಿಕ್ಷಣದ ಗುರಿ ಯಾವುದು? ಕೆ ಸೆಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥದ್ದು. ಒಂದು ವೇಳೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಮೌಲ್ಯಯುತವಾದಂಥ ಗುರಿ ಯಾವುದಂದಾಗ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು, ಸಾಮಾಜಿಕ ಮೌಲ್ಯವನ್ನು ಅಂತರ್ಗತಗೊಳಿಸುವುದು, ರಾಜಕೀಯ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು, ಆರ್ಥಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು. ಆರ್ಥಿಕ, ರಾಜಕೀಯ, ಸಾಮಾಜಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು ಸರಿ. ಮೌಲ್ಯಯುತ ಶಿಕ್ಷಣದ ಗುರಿ ಅಂತಂದಾಗ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು, ನೈತಿಕವಾದಂಥದ್ದು ಶಾಂತಿ, ಸಹನೆ, ತಾಳ್ಮೆ, ನ್ಯಾಯ, ನಿರ್ಣಯ ಇವೆಲ್ಲ ಅಂಶಗಳನ್ನು ಒಳಗೊಂಡಿರುವಂಥದ್ದು. ಹೀಗಾಗಿ ಇದು ಮೌಲ್ಯಯುತ ಶಿಕ್ಷಣದ ಗುರಿ ಅಂತ ನಾವಿಲ್ಲಿ ಹೇಳ್ಬೋದ್ರಿ. ಮೊದಲನೇದು ಆಪ್ಷನ್ಸ್ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ನಿಜವಾದ ನೈತಿಕತೆ ಅರ್ಥ ಅಂದ್ರೆ ಏನು? ಇದು ಬಿ ಎಡ್ನಲ್ಲಿ ಸಿ ಟಿ ಟಿ ಎರಡು ಸಾವಿರದ ಎಂಟರಲ್ಲಿ ಕೇಳಿರುವಂಥ ಪ್ರಶ್ನೆ. ನಿಜವಾದ ನೈತಿಕತೆ ಅರ್ಥ ಅಂದರೆ ವಯಸ್ಕರ ವರ್ತನೆನ ಅನುಕರಣೆ ಮಾಡೋದು. ವಯಸ್ಕರ ವರ್ತನೆನ ಅನುಕರಣೆ ಮಾಡೋದು ನಿಜವಾದ ನೈತಿಕತೆ ಅಲ್ರಿ. ಬಹುಮಾನ ಮತ್ತು ದಂಡನೆ ದೃಷ್ಟಿಯಿಂದ ವರ್ತಿಸುವುದು, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವರ್ತಿಸುವುದು, ಹೆಂಗೆ ಪರಿಸ್ಥಿತಿ ಅದ ಹಂಗ ವರ್ತನೆ ಮಾಡೋದು ಕೂಡ ನೈತಿಕತೆ ಅಲ್ಲ. ನೈತಿಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಗುಣವಾಗಿ ವರ್ತಿಸುವುದು, ನ್ಯಾಯ, ನೀತಿ, ನಿರ್ಣಯ, ಕಾನೂನು ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಅವುಗಳ ಅನುಗುಣವಾಗಿ ವರ್ತನೆ ಮಾಡುವುದೇ ನಿಜವಾದ ನೈತಿಕತೆಯ ಅರ್ಥ ಅಂತ ಇಲ್ಲಿ ಕರಿತೀವಿ. ನಾಲ್ಕನೇದಾಗುತ್ತೆ ಇಲ್ಲಿ ಉತ್ತರ, ನೈತಿಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಗುಣವಾಗಿ ವರ್ತಿಸುವುದು. ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಮಗು ಪದ್ಧತಿಗಳ, ಪರಂಪರೆಗಳ ಮತ್ತು ಶಿಷ್ಟಾಚಾರಗಳ ಮೋರಿಸ್ ತಿಳುವಳಿಕೆಯನ್ನು ಯಾವುದರ ಮೂಲಕ ಗಳಿಸುತ್ತದೆ? ಪದ್ಧತಿಗಳ, ಪರಂಪರೆಗಳ ಮತ್ತು ಶಿಷ್ಟಾಚಾರಗಳು ಯಾವುದರಿಂದ ತಿಳಿಯುತ್ತೆ ಅಂತಂದ್ರೆ ಪ್ರಯತ್ನ ದೋಷ ತತ್ವದಂತೆ ತಿಳಿಯುತ್ತದೆ ರೀ. ಪ್ರಯತ್ನ ದೋಷ ತತ್ವದಂತೆ ತಿಳಿತದೆ.
ನೆಕ್ಸ್ಟ್ ಪ್ರಶ್ನೆ ನೋಡಿ, ಕೋಹಲ್ಬರ್ಗ್ ರವರ ನೈತಿಕ ವಿಕಾಸ ಸಿದ್ಧಾಂತವನ್ನು ಮೂಲವಾಗಿ ಈ ಕೆಳಗಿನ ಯಾವ ಸಿದ್ಧಾಂತದ ಆಧಾರದ ಮೇಲೆ ರೂಪಿಸಲಾಗಿದೆ? ಫ್ರೈಂಡ್ ರವರ ಮನೋಲೈಂಗಿಕ ವಿಕಾಸ ಸಿದ್ಧಾಂತ, ಪಿಯಾಜ್ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ, ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ, ಬಂಡೂರವರ ಸಾಮಾಜಿಕ ಕಲಿಕಾ ಸಿದ್ಧಾಂತ. ಕೋಲ್ಬರ್ಗ್ ರವರ ನೈತಿಕ ವಿಕಾಸ ಸಿದ್ಧಾಂತವನ್ನು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಆಧಾರದ ಮೇಲೆ ರೂಪಿಸಲಾಗಿದೆ ರೀ. ಆಲೋಚನೆ ಮತ್ತು ತಾರ್ಕಿಕತೆ, ಬೌದ್ಧಿಕ ವಿಕಾಸದಲ್ಲಿ ಆಲೋಚನೆ ಮತ್ತು ತಾರ್ಕಿಕತೆ ಎನ್ನುವಂಥದ್ದು ಅಂಗವರಿ. ಈ ಆಲೋಚನೆ ಎನ್ನುವಂಥದ್ದು ಬಳಸ್ಕೊಂಡು ಬೌದ್ಧಿಕ ವಿಕಾಸ ಸಿದ್ಧಾಂತ ಆಗುತ್ತೆ ಅಂತ ಜಿನ್ ಪಿಯಾಜೆ ಹೇಳಿದ್ರೆ, ಆ ಕೋಲ್ಬರ್ಗ್ರವರು ಕೂಡ ನೈತಿಕ ವಿಕಾಸ ಸಿದ್ಧಾಂತದ ಮೂಲವಾಗಿ ಏನು ಮಾಡ್ತಾನಂದ್ರೆ ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತವನ್ನು ಬಳಸ್ಕೊಳ್ತಾನೆ. ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಸರಿಯಾಗ್ತದ್ರಿ. ಕೊನೆಯ ಪ್ರಶ್ನೆ ನೋಡಿ, ನೈತಿಕ ನಿರ್ಣಯದ ಯಾವ ಹಂತದಲ್ಲಿ ವ್ಯಕ್ತಿ ಆತ್ಮವಾಸ್ತವೀಕರಣ ಸಾಧಿಸಲು ಪ್ರಯತ್ನಿಸುತ್ತಾನೆ? ಮೂರು ಹಂತಗಳನ್ನು ಗುರುತಿಸಿದ್ದಾನೆ ಕೋಲ್ಬರ್ಗ. ಸಾಂಪ್ರದಾಯಿಕ ಪೂರ್ವ ನೈತಿಕತೆ ಹಂತ, ಸಾಂಪ್ರದಾಯಿಕ ನೈತಿಕತೆ ಹಂತ, ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಇದರಲ್ಲಿ ಆತ್ಮ ವಾಸ್ತವೀಕರಣ ಸಾಧಿಸಲು ಪ್ರಯತ್ನಿಸುತ್ತಾನೆ. ಯಾವ ಹಂತದಲ್ಲಿ? ಮೊದಲನೇ ಹಂತದಲ್ಲಿ ಶಿಕ್ಷೆ ವಿಧೇಯತೆಗೆ ಗುರಿಯಾಗ್ತಾನೆ. ಎರಡನೇ ಹಂತದಲ್ಲಿ ಸಾಮಾಜಿಕ ವ್ಯವಸ್ಥೆಯ ನೀತಿ ನಿಯಮಗಳು, ಕಾನೂನುಗಳಿಗೆ ಮತ್ತು ಸಂಪ್ರದಾಯಗಳಿಗೆ ನಿರ್ಧರಿಸ್ತಾನೆ. ಜೊತೆಗೆ ನೈತಿಕ ತೀರ್ಮಾನ ಇತರ ಒಪ್ಪಿಗೆ ಪಡೆಯುವ ಅಪೇಕ್ಷೆ ಮೇಲೆ ಅವಲಂಬಿಸಿರುತ್ತೆ ಮತ್ತು ಇತರರಿಂದ ತಿರಸ್ಕೃತರಾಗುವುದನ್ನು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡ್ತಾನೆ ರೀ ಎರಡನೇ ಹಂತದಲ್ಲಿ. ಮೂರನೇ ಹಂತದಲ್ಲಿ ಏನು ಮಾಡ್ತಾನಂದ್ರೆ ತನ್ನ ವ್ಯಕ್ತಿ ಕೈಗೊಳ್ಳುವ ನಿರ್ಣಯಗಳು ಅವನ ಪ್ರಜ್ಞೆಯ ಮೇಲೆ ಅವಲಂಬಿಸಿರುತ್ತೆ ಮತ್ತು ಸಾರ್ವತ್ರಿಕ ತತ್ವಗಳಾದ ಗೌರವ, ನ್ಯಾಯಪರತೆ ಮತ್ತು ಸಮಾನತೆ ತತ್ವಗಳಲ್ಲಿ ನಂಬಿಕೆ ಇಡುತ್ತಾನೆ. ಜೊತೆಗೆ ಹೆಚ್ಚಿನ ಜನರು ತಮ್ಮ ಅಂತಃಪ್ರಜ್ಞೆಯ ಭಾವನೆಗಳಿಗನುಗುಣವಾಗಿ ತಮ್ಮ ಜೀವನ ಸಾಗಿಸಲು ಇಚ್ಛಿಸುತ್ತಾರೆ. ಅಂತಃಪ್ರಜ್ಞೆ, ಆತ್ಮವಾಸ್ತವೀಕರಣ ಯಾವ ಹಂತಕ್ಕೆ ಸಂಬಂಧಪಟ್ಟಿದ್ದು ಅಂತಂದರೆ ಸಾಂಪ್ರದಾಯಿಕೋತ್ತರ ಹಂತ, ಸ್ವಯಂ ಸ್ವೀಕೃತ ನೈತಿಕ ತತ್ವ ಹಂತ. ಅಂದರೆ ಸಾಂಪ್ರದಾಯಿಕ ಪೂರ್ವ ಹಂತ, ಸಾಂಪ್ರದಾಯಿಕ ಹಂತ, ಸಾಮಾಜಿಕ ನಿರ್ಬಂಧಿತ ಹಂತ, ಸಾಂಪ್ರದಾಯಿಕೋತ್ತರ ಹಂತ. ಇಲ್ಲಿ ಉತ್ತರ ಯಾವುದಾಗ್ತದೆ ಅಂತಂದರೆ ಸಾಂಪ್ರದಾಯಿಕೋತ್ತರ ಹಂತ ಆಗುತ್ತೆ. ಹೀಗೆ ವಿವಿಧ ರಾಜ್ಯಗಳಿಂದ ಟಿ ಟಿ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಕೋಹಲ್ಬರ್ಗರವರ ಕೋಹಲ್ಬರ್ಗರವರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ವಿವರಣೆಯೊಂದಿಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಪಟ್ಟಿನ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತುವುದರ ಮೂಲಕ ನೋಟಿಫೈ ಆಗಿರಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೇನೆ. ಧನ್ಯವಾದಗಳು.